Hi hello friends, welcome back to my YouTube channel. ನಾನು ನಿಮ್ಮ ಪ್ರೀತಿಯ ಗೀತಾ. ಫ್ರೆಂಡ್ಸ್, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ Geetha kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಹಾಕುವಂತಹ ವಿಡಿಯೋ ಫಸ್ಟು ನಿಮಗೆ ನೋಟಿಫಿಕೇಷನ್ ಆಗುತ್ತೆ. ನಾನಿವತ್ತು ಲಿಪ್ಸ್ ಬಗ್ಗೆ ವಿಡಿಯೋನ ಮಾಡ್ತಾ ಇದ್ದೀನಿ. ನಿಮಗೆ ಡ್ರೈ ಲಿಪ್ಸ್ ಆಗಿರ್ಬೋದು, ಹಾಗೆ ಪಿಗ್ಮೆಂಟೇಷನಿಂದ ನಿಮಗೆ ಲಿಪ್ಸು ಬ್ಲ್ಯಾಕ್ ಆಗಿ ಬೇಜಾರಾಗಿರ್ಬೋದು. ಅದರಿಂದ ನಾನಿವತ್ತು ಮನೇಲೇ ಸಿಗುವಂತಹ ನ್ಯಾಚುರಲ್ ಪದಾರ್ಥದಿಂದ ಇವತ್ತು ಲಿಪ್ಸ್ಗೆ ಒಂದು ಸ್ಕ್ರಬ್ ಹಾಗೆ ಪ್ಯಾಕ್ನ ಹೇಳ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಬನ್ನಿ, ಇವತ್ತಿನ ಲಿಪ್ಸ್ ಬಗ್ಗೆ ಸ್ಕ್ರಬ್ ಮತ್ತು ಪ್ಯಾಕ್ ಯಾವ ರೀತಿ ಇರುತ್ತೆ ಅಂತ ನೋಡೋಣ.
ನಾನು ಮೊದಲಿಗೆ ಸಕ್ಕರೆ ಮತ್ತು ಕಾಫಿ ಪುಡಿನ ತೊಗೊಂಡಿದ್ದೀನಿ. ಇದು ನಮಗೆ ಲಿಪ್ಸ್ಗೆ ಸ್ಕ್ರಬ್ಬಿಗೆ ಯೂಸ್ ಮಾಡ್ತಾಯಿದ್ದೀನಿ. ನಾನು ನಾರ್ಮಲ್ ಕಾಫಿ ಪುಡಿನೇ ತೊಗೊಂಡಿದ್ದೀನಿ, ನೀವು ಯಾವುದಾದ್ರೂ ತೊಗೋಬೋದು. ಹಾಗೆ ನಾನು ಅದ್ರ ಜೊತೆಗೆ ಆಯಿಲ್ವೇರ ಮತ್ತು ಬೀಟ್ರೂಟ್ನ ತೊಗೊಂಡಿದ್ದೀನಿ. ಆಯಿಲ್ವೇರ ಒಂದು ಗಿಡಮೂಲಿಕೆ ಔಷಧಿ ಅಂತಲೇ ಹೇಳ್ಬೋದು. ಇದು ತುಂಬಾ ಹೆಲ್ಪ್ ಆಗುತ್ತೆ. ಇದರಲ್ಲಿ ಯಾವುದೇ ಕೆಮಿಕಲ್ ಇಲ್ಲದೆ ಇರೋ ಕಾರಣ ನಮ್ಮ ಫೇಸಿಗಾಗಲಿ ಹೇರಿಗಾಗಲಿ ತುಂಬಾ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು. ಹಾಗೆ ಬೀಟ್ರೂಟಲ್ಲಿ ಕೂಡ ಇನ್ನೂ ತುಂಬಾ ಹೆಲ್ಪ್ ಇದೆ ಅಂತ ಹೇಳ್ಬೋದು. ಅದರಲ್ಲಿ ಪ್ರೋಟೀನ್ ಹಾಗೆ ಪೊಟ್ಯಾಷಿಯಮ್, ಕ್ಯಾಲ್ಸಿಯಂ, ಬಿ ವಿಟಮಿನ್ ಜೀವಸತ್ವ ಇರೋದ್ರಿಂದ ನಮ್ಮ ಲಿಪ್ಸ್ಗೆ ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ನಾನು ಅದಕ್ಕೆ ನಮ್ಮ ಲಿಪ್ಸಿಗೆ ಎಷ್ಟು ಬೇಕು ಅಂತ ಹೇಳ್ಬಿಟ್ಟು ಸ್ವಲ್ಪ ತೊಗೊಂಡು ನೀಟಾಗಿ ತೊಳ್ಕೊಬಿಟ್ಟು ಸಿಪ್ಪೆ ಎಲ್ಲ ತೆಗಿತಾ ಇದ್ದೀನಿ. ತೆಗೆದ್ಬಿಟ್ಟು ನೀಟಾಗಿ ಪೇಸ್ಟ್ ಮಾಡಿ ಇಟ್ಕೊಂಡು ಅದ್ರ ಜೊತೆಗೆ ಸ್ವಲ್ಪ ಆಯಿಲ್ವೇರನ ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದನ್ನು ನಾನು ಪ್ಯಾಕ್ ಹಾಕೊಳ್ಳೋಕೆ ಮಾತ್ರ ತಯಾರು ಮಾಡ್ಕೋತಾ ಇರೋದು. ಸ್ಕ್ರಬ್ಬಿಗೆ ನಾನು ಆಲ್ರೆಡಿ ಸಕ್ಕರೆ ಮತ್ತು ಕಾಫಿ ಪುಡಿನ ತೋರಿಸಿದ್ದೀನಲ್ಲ, ಅದು ನಾವು ಸ್ವಲ್ಪ ಆಯಿಲ್ವೇರ ಜೆಲ್ಲು ಹಾಗೆ ಬೀಟ್ರೂಟ್ ಪೇಸ್ಟ್ನ ಮಾಡಿಟ್ಕೊತಾ ಇದ್ದೀನಿ. ಇದನ್ನು ನಾವು ಹತ್ತು ನಿಮಿಷ ಬಿಟ್ಟು ಅದನ್ನು ತೊಳ್ಕೊಂಡಿದ್ದಾದಮೇಲೆ ಪ್ಯಾಕ್ನ ಹಾಕ್ಕೊಂಡು ಆಮೇಲೆ ನಾವು ತೊಳ್ಕೊಬೇಕು. ಬನ್ನಿ ಇವಾಗ ಯಾವ ರೀತಿ ನೋಡೋಣ.
ಕಾಫಿ ಪುಡಿ ಮತ್ತು ಸಕ್ಕರೆನ ಯೂಸ್ ಮಾಡ್ಕೊಂಡು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ನಮಗೆ ಸ್ಕ್ರಬ್ಬಿಗೆ ನಾನು ಈ ಥರ ಮಾಡಿಟ್ಕೊಂಡಿದ್ದೀನಿ. ನಿಮಗೆ ಇದು ಬ್ಲ್ಯಾಕ್ ಎಲ್ಲ ಆಗಿರುತ್ತಲ್ಲ ಇಲ್ಲಿ, ಅದೆಲ್ಲ ತುಂಬ ಬೇಗನೆ ಹೋಗುತ್ತೆ ಅಂತಲೇ ಹೇಳ್ಬೋದು. ಇದನ್ನು ಯಾವ ರೀತಿ ಅಪ್ಲೈ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ನೀಟಾಗಿ ಕೈಯಲ್ಲಿ ತೊಗೊಂಡು ಲಿಪ್ನ ಕ್ಲೋಸ್ ಮಾಡ್ಕೋಬೇಕು ನೀವು. ಈ ರೀತಿ ನೀಟಾಗಿ ನೀವು ಉಜ್ತಾ ಬನ್ನಿ.
ಹತ್ತು ನಿಮಿಷ ಸ್ಕ್ರಬ್ ಮಾಡಿದ್ದಾದಮೇಲೆ ನಾನು ಇವಾಗ ಅದನ್ನು ನೀಟಾಗಿ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ವಾಶ್ ಮಾಡ್ಕೊಂಡು ಬಂದಮೇಲೆ ನಾವು ಯಾವ ರೀತಿ ಪ್ಯಾಕ್ನ ಅಪ್ಲೈ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ಆಲ್ರೆಡಿ ನೀವು ನೋಡಿರ್ಬೋದು, ಆಯಿಲ್ವೆರಾ ಜೆಲ್ಲು ಮತ್ತು ಬೀಟ್ರೂಟ್ನ ಸೇರಿ ನಾನು ಮಿಕ್ಸ್ ಮಾಡಿ ಪ್ಯಾಕ್ನ ಮಾಡಿ ಇಟ್ಕೊಂಡಿದ್ದೀನಿ. ನೀವು ಇದನ್ನು ವಾರಕ್ಕೆ ಒಂದು ಸಲ ಯೂಸ್ ಮಾಡಿ ನೋಡಿ, ತುಂಬಾ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು. ನಾನಿವಾಗ ಯಾವ ರೀತಿ ಅಪ್ಲೈ ಮಾಡ್ತಾಯಿದ್ದೀನಿ ನೋಡ್ತಾ ಇರ್ಬೋದು ನೀವು. ನೀವು ಇದನ್ನು ಅಪ್ಲೈ ಮಾಡಿ ಒಂದು ಅರ್ಧ ಗಂಟೆ ಆದಮೇಲೆ ನೀವು ಇದನ್ನು ವಾಶ್ ಮಾಡ್ಕೊಳ್ಳಿ. ವಾಶ್ ಮಾಡ್ಕೊಂಡಿದ್ದಾದಮೇಲೆ ನಿಮ್ಮ ಹತ್ರ ಯಾವ ಲಿಪ್ ಬಾಮ್ ಇರುತ್ತೆ ಅದನ್ನು ಹಚ್ಕೊಂಡ್ರೆ ತುಂಬಾ ಚೆನ್ನಾಗಾಗುತ್ತೆ ಅಂತ ಹೇಳ್ಬೋದು. ನಿಮಗೆ ಪಿಗ್ಮೆಂಟೇಷನಿಂದನೇ ಆಗಿರ್ಬೋದು, ಯಾವುದೇ ಇಂದನೂ ನಿಮ್ಮ ಲಿಪ್ಸ್ ಕಪ್ಪಾಗಿದ್ದರೂ ಕೂಡ ತುಂಬಾ ಚೆನ್ನಾಗಾಗುತ್ತೆ. ಅರ್ಧ ಗಂಟೆ ಪ್ಯಾಕ್ ಹಾಕಿದ್ದಾದಮೇಲೆ ಅದನ್ನು ವಾಶ್ ಮಾಡ್ಕೊಂಡು ನಾನು ಲಿಪ್ ಬಾಮ್ ಹಾಕ್ತಾಯಿದ್ದೀನಿ. ನೀವು ಲಿಪ್ ಬಾಮ್ ಹಾಕೋದನ್ನು ಮರಿಬೇಡಿ. ನಾನು ನನ್ನ ಹತ್ರ ಇರೋ ಲಿಪ್ ಬಾಮ್ನೇ ಹಾಕ್ತಾಯಿದ್ದೀನಿ. ನೀವು ಯಾವ್ದು ಯೂಸ್ ಮಾಡ್ತೀರಾ ಆ ಲಿಪ್ ಬಾಮ್ನೇ ಹಾಕಿ. ಮತ್ತು ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. Thank you.